ಸ್ನೇಹಿತರೆ, Mayamruga ದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಮಹಾಭಾರತದಲ್ಲಿ ಈತನಿಗೆ ಆದ ಮೋಸ ಕರ್ಣನಿಗೂ ಸಹ ಆಗಲಿಲ್ಲ. Yekalavya ಇಂದಿಗೂ ಮಹಾಭಾರತದಲ್ಲಿ ಮರೆಯಲಾಗದ ಅತಿ ದೊಡ್ಡ ಪಾತ್ರ. ಗುರುವಿನಿಂದ ತಿರಸ್ಕರಿಸಲ್ಪಟ್ಟ Yekalavya ತನ್ನ ಗುರು ದ್ರೋಣರ ಪ್ರತಿಮೆ ಮಾಡಿ ಬಿಲ್ವಿದ್ಯೆ ಆರಂಭಿಸಿ ಸ್ವಪ್ರಯತ್ನವಾಗಿ ಬಿಲ್ವಿದ್ಯೆ ಕಲಿತು ಗುರುವಿನ ಸ್ವಾರ್ಥಕ್ಕೆ ಬಲಿಯಾಗಿ ತನ್ನ ಹೆಬ್ಬೆರಳನ್ನೇ ಕತ್ತರಿಸಿ ನೀಡಿದ ಬಗ್ಗೆ ಎಲ್ರಿಗೂ ಕೂಡ ಗೊತ್ತು. ಅದಾದ ನಂತರ ಆತ ಏನಾದ, ಈ ವಿಡಿಯೋ ಮೂಲಕ ನಾವು ತಿಳಿದುಕೊಳ್ಳೋಣ. Yekalavya ವಾಲ್ಮೀಕಿ ಜನಾಂಗಕ್ಕೆ ಸೇರಿದ್ದವನು. ತಂದೆ ಹಿರಣ್ಯಧನ್ಯ, ತಾಯಿ ಸುಲೇಖ. ಇವರು ಗಿರಿಜನ ಪಂಗಡಕ್ಕೆ ಸೇರಿದ್ದವರಾಗಿದ್ದು ಕಾಡಿನಲ್ಲಿ ಬದುಕುತ್ತಿದ್ದ ಇವರಿಗೆ ಬೇಟೆಯಾಡುವುದು ಪ್ರಮುಖವಾಗಿತ್ತು. ತಂದೆಯಿಂದ ಬಿಲ್ವಿದ್ಯೆ ಕಲಿತಿದ್ದ Yekalavya ದ್ರೋಣರಿಂದ ತಿರಸ್ಕೃತನಾಗಿ ಅವರ ಪ್ರತಿಮೆಯನ್ನು ಮಾಡಿ ಅಭ್ಯಾಸ ನಡೆಸುವಾಗ ನಾಯಿಯೊಂದು ಆತನ ಏಕಾಗ್ರತೆಗೆ ಭಂಗ ತರುತ್ತಿತ್ತು. ಈ ಕಾರಣ ಶಬ್ದವೇದಿ ವಿದ್ಯೆಯ ಮೂಲಕ ಬಾಣಗಳನ್ನು ಬಿಟ್ಟು ಆ ನಾಯಿಯ ಬಾಯನ್ನ ಮುಚ್ಚಿಬಿಡ್ತಾನೆ. ದ್ರೋಣರು ಅದನ್ನ ಕಂಡು ನೇರವಾಗಿ ಅಲ್ಲಿಗೆ ಬಂದು Yekalavya ನಿಗೆ ವಿದ್ಯೆ ಕಲಿಸದಿದ್ದರೂ ಕೂಡ ಗುರುದಕ್ಷಿಣೆಯಾಗಿ ಹೆಬ್ಬೆರಳನ್ನ ಪಡೆಯುತ್ತಾರೆ. Yekalavya ನ ತಂದೆ ಜರಾಸಂಧನ ಪರವಾಗಿ ಯುದ್ಧ ಮಾಡುವಾಗ ಸಾವನ್ನಪ್ಪಿರ್ತಾನೆ. ತನ್ನ ತಂದೆಯ ಹಾದಿ ಹಿಡಿದ Yekalavya ಜರಾಸಂಧನ ಪರವಾಗಿ ನಿಂತು ಯಾದವ ಕುಲದವರನ್ನ ಇನ್ನಿಲ್ಲದಂತೆ ಕಾಡಿ ಪ್ರತಿ ಬಾರಿ ಸೋಲಿಸ್ತಾನೆ. ಜರಾಸಂಧ ಕೃಷ್ಣನ ವೈರಿಯಾಗಿರ್ತಾನೆ. ಕೇವಲ ನಾಲ್ಕು ಬೆರಳು ಇಟ್ಟುಕೊಂಡು ಯಾದವ ಕುಲದವರನ್ನ ಸೋಲಿಸುತ್ತಿದ್ದ ಈತನ ಪರಾಕ್ರಮ ಕೃಷ್ಣನಿಗೆ ತಿಳಿಯುತ್ತೆ. ತಕ್ಷಣ ರಣರಂಗಕ್ಕೆ ಬಂದ ಕೃಷ್ಣ ಆತನ ಶೌರ್ಯವನ್ನು ಕಂಡು ಆಶ್ಚರ್ಯಪಡುತ್ತಾನೆ. ಮುಂದೆ ಈತ ಏನಾದರೂ ಕೌರವರ ಜೊತೆ ಸೇರಿದ್ರೆ ಧರ್ಮ ಸಂಸ್ಥಾಪನೆಗೆ ತೊಂದರೆ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಕೃಷ್ಣ Yekalavya ನನ್ನ ಹತ್ಯೆ ಮಾಡ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.